ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಜೀವನದಲ್ಲಿ ಆರೋಗ್ಯ, ಆಯಸ್ಸು ಅನ್ನೋದು ತುಂಬಾನೇ ಬಹಳ ಮುಖ್ಯ ಆಗುತ್ತೆ. ಎಷ್ಟೇ ಕೋಟಿ ಕೋಟಿ ಇದ್ರೂ ಕೂಡ ನಮ್ಗೆ ಆರೋಗ್ಯ, ಆಯಸ್ಸು ಅನ್ನೋದು ಇದ್ರೆ ಸಾಕು, ತುಂಬಾನೇ ನೆಮ್ಮದಿಯಿಂದ ಬದುಕ್ಬೋದು ಸ್ನೇಹಿತರೆ. ಆದ್ರಿಂದ ಅಪಮೃತ್ಯು, ಅನಾರೋಗ್ಯ ನಮ್ಮ ಹತ್ತಿರನೂ ಕೂಡ ಸುಳಿಯದೇ ರೀತಿ ನಾವು ಕೆಲವೊಂದು ಮಂತ್ರಗಳನ್ನ ಜಪ ಮಾಡೋದ್ರಿಂದ ನಮ್ಗೆ ಆಯಸ್ಸು, ಆರೋಗ್ಯ ಅನ್ನೋದು ವೃದ್ಧಿ ಆಗ್ತಾ ಬರುತ್ತೆ ಅಂತ ಒಂದು ಮಹಾಮಂತ್ರದ ಬಗ್ಗೆ ಇವತ್ತಿನ ಮಾಹಿತಿಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಇಷ್ಟೊಂದು ಶಕ್ತಿಶಾಲಿಯಾದಂತ ಮಂತ್ರ ಯಾವ್ದಿರ್ಬೋದು ಅಂತ ನೀವು ಯೋಚನೆ ಮಾಡ್ತಿರ್ಬೋದಲ್ವಾ? ಅದೇ ಮಹಾಮೃತ್ಯುಂಜಯ ಮಂತ್ರ. ಈ ಮಹಾಮೃತ್ಯುಂಜಯ ಮಂತ್ರದ ಬಗ್ಗೆ ನಿಮ್ಗೆಷ್ಟು ಗೊತ್ತಿದೆ ಸ್ನೇಹಿತರೆ? ಇದು ತುಂಬಾನೇ ಪವರ್ಫುಲ್ ಆದ ಮಂತ್ರ. ಶಿವನಿಗೆ ಸಂಬಂಧಿಸಿದ ಮಂತ್ರನೇ ಅಂತಾನೆ ಹೇಳ್ಬೋದು ಇದನ್ನ. ಇದನ್ನ ಭಕ್ತಿಯಿಂದ ಪಠಿಸಿದ್ದೇ ಆದರೆ ನಮ್ಮೆಲ್ಲಾ ಸಕಲ ಸಂಕಷ್ಟಗಳು ಪರಿಹಾರ ಆಗಲಿದೆ. ಹಾಗಾದ್ರೆ ಏನಿದು ಮಹಾಮೃತ್ಯುಂಜಯ ಮಂತ್ರ, ಇದರ ಮಹತ್ವವೇನು, ಇದನ್ನ ನಾವು ಹೇಗೆ ಉಚ್ಚಾರಣೆಯನ್ನ ಮಾಡ್ಬೇಕು, ಯಾವ ಸಮಯದಲ್ಲಿ ಮಾಡ್ಬೇಕು, ಯಾವ ದಿಕ್ಕಿನಲ್ಲಿ ಕುತ್ಕೊಂಡು ಈ ಮಂತ್ರವನ್ನ ನಾವು ಜಪವನ್ನ ಮಾಡಿದ್ರೆ ನಮ್ಗೆ ಎಲ್ಲಾ ಸಂಕಷ್ಟಗಳಿಂದ ದೂರ ಆಗ್ಬೋದು ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಶಿವನನ್ನ ಮಹಾಜ್ಞಾನಿ, ಕೈಲಾಸವಾಸಿ ಎಂದು ಕೂಡ ಕರೀತಾರೆ. ತ್ರಿಕಾಲ ಜ್ಞಾನಿಯಾಗಿರುವ ಈ ಭಗವಂತ ಎಲ್ಲವನ್ನು ತಿಳಿದಿರುವ ಮಹಾಮಹಿಮನಾಗಿದ್ದಾನೆ. ಹಿಂದೂ ಧರ್ಮದ ಪ್ರಕಾರ ಶಿವನನ್ನ ಪ್ರಳಯಾಂತಕ, ವಿಧ್ವಂಸಕ ಅಂತ ಕರೀಲಾಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಕೂಡ ಶಿವನ ಹೆಸರನ್ನ ಕೇಳ್ತಿದ್ದಂಗೆನೆ ಮನಸ್ಸಲ್ಲಿ ಶಿವನ ಒಂದು ಚಿತ್ರಣ ಮೂಡಿ ಬರುತ್ತೆ. ಅಂದ್ರೆ ಹಿಮ ಪರ್ವತದ ಮೇಲೆ ಕುಳಿತು ಶಿಖದಲ್ಲಿ ಚಂದ್ರನನ್ನ, ಕೊರಳಲ್ಲಿ ನಾಗನನ್ನ, ರುದ್ರಾಕ್ಷಿ ಮಾಲೆಗಳನ್ನ, ಕೈಲೊಂದು ತ್ರಿಶೂಲವನ್ನ, ಡಮರುಗ ಮತ್ತು ತಲೆಯಿಂದ ಚಿಮ್ಮುತ್ತಿರುವ ಗಂಗೆಯನ್ನ, ಹೀಗೆ ಅನೇಕ ರೀತಿಯಲ್ಲಿ ಅವರವರ ಕಲ್ಪನೆಗಳಿಗೆ ತಕ್ಕಂತೆ ಮನದಲ್ಲಿ ಒಂದು ಶಿವನ ಚಿತ್ರಣ ಮೂಡಿ ಬರುತ್ತೆ. ಇದು ಪ್ರತಿಯೊಬ್ಬರಿಗೂ ಕೂಡ ಆಗುವಂತ ಅನುಭವ ಅಂತಾನೆ ಹೇಳ್ಬೋದು. ಹಿಂದೂ ಧರ್ಮದಲ್ಲಿ ಶಿವನು ದೇವಾನಿ ದೇವತೆಗಳ ಅಗ್ರಗಣ್ಯ ಅಂತ ಲೋಕ ಪ್ರಸಿದ್ಧಿಯನ್ನ ಪಡೆದಿದ್ದಾನೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬ ತ್ರಿಮೂರ್ತಿ ದೇವತೆಗಳಲ್ಲಿ ಮಹೇಶ್ವರ ಹೆಚ್ಚು ಶಕ್ತಿಶಾಲಿಯಾದಂತ ದೇವರು ಅಂತ ನಾವು ನಂಬ್ತೀವಿ. ಸಂಕಟ ಬಂದಾಗ ಶಿವನ ಬಳಿ ಸಹಾಯವನ್ನ ಕೇಳುವುದು, ಧಾವಿಸಿ ಬರುವುದು, ದೇವಸ್ಥಾನಗಳಿಗೆ ಹೋಗುವುದು ಹಲವಾರು ದೃಷ್ಟಾಂತಗಳನ್ನ ಪುರಾಣಗಳಲ್ಲಿ ನಾವು ಕಾಣಬಹುದು. ಹಾಗೇನೆ ಶಿವನನ್ನ ಭಕ್ತರು ಇನ್ನೂ ಹಲವಾರು ಹೆಸರುಗಳಿಂದ ನಾವು ಕರಿತೀವಿ. ಹಾಗೆ ಮಹಾದೇವ, ಮಹಾಯೋಗಿ, ಪಶುಪತಿ, ನಟರಾಜ, ಭೈರವ, ವಿಶ್ವನಾಥ, ಭಾವ, ಭೋಲೆನಾಥ ಇತ್ಯಾದಿ ಹೆಸರುಗಳಿಂದ ಕರಿತೀವಿ. ಇಷ್ಟೊಂದು ಶಕ್ತಿಶಾಲಿಯಾದಂತ ಹೆಸರುಗಳನ್ನ ಇಟ್ಕೊಂಡಿರುವ ಈ ಭಗವಂತನ ಈ ಒಂದು ಮಂತ್ರವನ್ನ ನಾವು ಸರಳವಾಗಿ ಪ್ರತಿನಿತ್ಯವೂ ಕೂಡ ಅಥವಾ ನಮ್ಗೆ ಯಾವ ಸಮಯದಲ್ಲಿ ಬಿಡುವಾಗುತ್ತೋ ಆ ಸಮಯದಲ್ಲಿ ಉಚ್ಚಾರವನ್ನ ಮಾಡೋದ್ರಿಂದ ಅನಾರೋಗ್ಯ, ಅಪಮೃತ್ಯು, ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಸಂಕಷ್ಟಗಳಿಂದ ಪಾರಾಗಬಹುದು.
ಕಷ್ಟಗಳಿಗೆ ತುಂಬಾ ಬೇಗನೆ ಸ್ಪಂದಿಸುವಂತ ದೇವರು ಅಂದ್ರೆ ಶಿವ ಅಂತಾನೆ ಹೇಳ್ಬೋದು. ಅತ್ಯಂತ ಶಕ್ತಿಶಾಲಿಯಾದ ಮತ್ತು ಶಿವನನ್ನ ಒಲಿಸಿಕೊಳ್ಳುವ ಮಹಾಮೃತ್ಯುಂಜಯ ಮಂತ್ರವನ್ನ ನಾವು ಯಾವ ರೀತಿ ಜಪವನ್ನ ಮಾಡ್ಬೇಕು, ಹೇಗೆ ಉಚ್ಚಾರಣೆಯನ್ನ ಮಾಡ್ಬೇಕು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಇದೇ ಡಿಸ್ಪ್ಲೇಲಿ ಕಾಣಿಸ್ತಿದೆಯಲ್ವಾ, ಇದೇ ಮಹಾಮೃತ್ಯುಂಜಯ ಮಂತ್ರ. ಈ ಮಹಾಮೃತ್ಯುಂಜಯ ಮಂತ್ರವನ್ನ ಶಿವನ ಮಂತ್ರ ಅಂತಲೂ ಕೂಡ ಕರೀತಾರೆ. ಈ ಮಂತ್ರವನ್ನ ಯಾವ ರೀತಿ ಹೇಳ್ಬೇಕು ಅಂದ್ರೆ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ಮಾರುಕಮೇವ ಬಂಧನಾತ್ ಮೃತ್ಯು ಮೃಕ್ಷೀಯ ಮಾಮೃತಾತ್. ಈ ರೀತಿಯಾಗಿ ಉಚ್ಚಾರಣೆಯನ್ನ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ನಾವು ಯಾವುದೇ ತಪ್ಪನ್ನ ಈ ಮಂತ್ರವನ್ನ ಹೇಳ್ಬೇಕಾದ್ರೆ ಮಾಡ್ಬಾರ್ದು. ನಮ್ಗೆ ಹೇಳೋದಿಕ್ಕೆ ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇದನ್ನ ಬರೆದ್ರೂ ಕೂಡ ಅಷ್ಟೇ ಪ್ರಯೋಜನವನ್ನ ನಾವು ಪಡ್ಕೋಬಹುದು. ಹಾಗೇನೆ ಇದ ಉಚ್ಚಾರಣೆಯನ್ನ ಮಾಡೋದಿಕ್ಕೆ ಬರೋದಿಲ್ಲ ಅನ್ನೋರು ನೀವು ಮನಸ್ಸಿನಲ್ಲೇ ಹೇಳ್ಕೋಬಹುದು, ಏನು ತೊಂದ್ರೆ ಇಲ್ಲ. ಆದ್ರೆ ಈ ಮಂತ್ರವನ್ನ ಹೇಳ್ಬೇಕಾದ್ರೆ ನಾವು ಯಾವ ದಿಕ್ಕಿನಲ್ಲಿ ಕುತ್ಕೊಂಡು ಹೇಳ್ತೀವಿ, ಯಾವ ಸಮಯದಲ್ಲಿ ಕುತ್ಕೊಂಡು ಹೇಳ್ತೀವಿ, ಎಷ್ಟು ಬಾರಿ ಈ ಮಂತ್ರವನ್ನ ಹೇಳ್ಬೇಕು ಅನ್ನೋದು ಕೂಡ ಬಹಳನೇ ಮುಖ್ಯ ಆಗುತ್ತೆ. ಇನ್ನು ಈ ಮಂತ್ರದ ಅರ್ಥ ಏನು ಅಂತ ನೋಡೋದಾದ್ರೆ, ತ್ರಯಂಬಕಂ ಅಂತಂದ್ರೆ ಓ ಶಿವನೇ, ನೀವು ಮೂರು ಕಣ್ಣುಗಳನ್ನ ಹೊಂದಿದ್ದೀರಾ ಅಂತ ಅರ್ಥ. ಯಜ್ಞವೇ ಅಂದ್ರೆ ನಿರಂತರವಾಗಿ ನಿರಂತರವಾಗಿ ಪೂಜಿಸಲ್ಪಡುತ್ತೀರಾ. ಸುಗಂಧಿಂ ಅಂದ್ರೆ ಪರಿಮಳವನ್ನ ಆಹ್ವಾದಿಸುವರು. ಪುಷ್ಟಿವರ್ಧನಂ ಅಂದ್ರೆ ಭಕ್ತಿಯನ್ನ ಹೆಚ್ಚಿಸುವರು. ಊರ್ಮಾರುಕಮೀವ ಬಂಧನ ಅಂತಂದ್ರೆ ಮುಕ್ತಿದಾತ. ಮೃತ್ಯು ಅಂದ್ರೆ ಮರಣ. ಮೋಕ್ಷ ಅಂದ್ರೆ ಜನನ ಮರಣ ಚಕ್ರದಿಂದ ಬಿಡುಗಡೆ. ಮಾಮೃತ ಅಂತಂದ್ರೆ ಅಮರ ಅಲ್ಲ. ಇಷ್ಟು ಈ ಒಂದು ಮಂತ್ರದ ಅರ್ಥವಾಗಿದೆ. ಇನ್ನು ಈ ಮಂತ್ರದ ಸಾರಾಂಶ ನಾವು ಒಟ್ಟಿಗೆ ತಿಳ್ಕೊಬೇಕು ಅಂದ್ರೆ, ನಾವು ಶಿವಪ್ಪ ನಿನ್ನನ್ನ ಪೂಜಿಸುತ್ತೇವೆ, ಧ್ಯಾನಿಸುತ್ತೇವೆ, ಸಾವಿನ ಬಂಧನಗಳಿಂದ ನಮ್ಮನ್ನ ತಪ್ಪಿಸಿಕೊಳ್ಳಲು ನಮ್ಗೆ ಸಹಾಯವನ್ನ ಮಾಡು, ಅಮರತ್ವವು ಸಾಧ್ಯವಾಗದೇ ಇದ್ದರೂ ದಯವಿಟ್ಟು ಮೋಕ್ಷವನ್ನ ಸಾಧಿಸಲು ನಮಗೆ ಸಹಾಯವನ್ನ ಮಾಡಿ ಅಂತ ಈ ಮಂತ್ರವನ್ನ ಹಲವಾರು ರೀತಿಯಲ್ಲಿ ನಾವು ವ್ಯಾಖ್ಯಾನಿಸಬಹುದು. ಪ್ರತಿಯೊಬ್ರು ಕೂಡ ಒಂದೊಂದು ರೀತಿಯಲ್ಲಿ ಇದನ್ನ ಅರ್ಥವನ್ನ ಮಾಡ್ಕೋತಾರೆ. ಅಂದ್ರೆ ನಾವು ತುಂಬಾನೇ ಸರಳವಾಗಿ ಅರ್ಥ ಗ್ರಹಿಸ್ಕೋಬಹುದು. ಅಂದ್ರೆ ನಮ್ಗೆ ಯಾವುದೇ ರೀತಿಯ ಅನಾರೋಗ್ಯ ಅಥವಾ ಅಪಮೃತ್ಯುವಿನ ನಮ್ಗೆ ದೋಷವಿದ್ರು ಕೂಡ ಎಲ್ಲದೂ ಕೂಡ ನಿವಾರಣೆಯನ್ನ ಮಾಡು, ನಮ್ಗೆ ದೀರ್ಘಕಾಲವಾಗಿ ಬದುಕಲು ಸಹಾಯವನ್ನ ಮಾಡು ಅಂತ ಈ ಒಂದು ಮಂತ್ರವನ್ನ ಹೇಳುವ ಮುಖಾಂತರ ನಾವು ಶಿವನನ್ನ ಪ್ರಾರ್ಥಿಸುವ ಒಂದು ಅನಿವಾರ್ಯತೆಯಾಗಿದೆ. ಆದ್ರೆ ಅನಿವಾರ್ಯ ಸಾವು ಬಂದಾಗ ಜನರು ಮರಣದ ಭಯವಿಲ್ಲದೆ ಬದುಕಲು ಸಹಾಯ ಮಾಡುವ ಒಂದು, ಹಾಗೇನೆ ಮೋಕ್ಷವನ್ನ ಪಡೆದುಕೊಳ್ಳುವ ಒಂದು ಮಹಾಮೃತ್ಯುಂಜಯ ಮಂತ್ರ ಅಂತಾನೆ ಹೇಳ್ಬೋದು. ತುಂಬಾನೇ ಶಕ್ತಿಶಾಲಿಯಾದಂತ ಮಂತ್ರ ಅಂತಾನೆ ಹೇಳ್ಬೋದು. ಇನ್ನು ಈ ಮಹಾಮೃತ್ಯುಂಜಯ ಮಂತ್ರವನ್ನ ಯಾವ ರೀತಿ ಹೇಳ್ಬೇಕು ಅಂತ ತಿಳ್ಕೊಂಡ್ರಿ ಅಲ್ವಾ? ಎಷ್ಟು ಬಾರಿ ನಾವು ಜಪವನ್ನ ಮಾಡ್ಬೇಕು ಅಂದ್ರೆ ನೂರ ಎಂಟು ಬಾರಿ ಜಪವನ್ನ ಮಾಡ್ಬೇಕು. ಎಲ್ಲಿ ಈ ಮಂತ್ರವನ್ನ ಹೇಳ್ಬೇಕು ಅಂದ್ರೆ ನೀವು ದೇವರ ಮನೆ ಹತ್ರ ಕುತ್ಕೊಂಡು ಪೂರ್ವಾಭಿಮುಖವಾಗಿ ಮುಖವನ್ನ ಮಾಡಿ ನೀವು ಈ ಒಂದು ಜಪವನ್ನ ಮಾಡ್ಬೇಕಾಗುತ್ತೆ. ನೀವು ಎಲ್ ಬೇಕಂದ್ರೆ ಅಲ್ಲಿ ಕುತ್ಕೊಳ್ಳೋದಲ್ಲ, ಅದಕ್ಕೆ ಅಂತಾನೆ ಒಂದು ಸ್ಥಾನಮಾನವಿದೆ. ಅಲ್ಲಿ ಕುತ್ಕೊಂಡು ನೀವು ಸ್ನಾನವನ್ನ ಮಾಡಿ ಶಿವನ ಒಂದು ಪ್ರಾರ್ಥನೆಯನ್ನ ಮಾಡಿ, ಭಗವಂತ ನಮ್ಗೆ ಇಂಥ ಸಂಕಷ್ಟ ಇದೆ ಅದನ್ನ ಪರಿಹಾರ ಮಾಡು, ನಮ್ಮ ಕುಟುಂಬದಲ್ಲಿ ಇಂಥವರಿಗೆ ಅನಾರೋಗ್ಯ ಇದೆ ಅದನ್ನ ನಿವಾರಣೆಯನ್ನ ಮಾಡು, ನಮ್ಗೆ ಆರೋಗ್ಯ ಆಯಸ್ಸು ದೀರ್ಘಾಯುಷ್ಯ ಕೊಟ್ಟು ಕಾಪಾಡು, ಅಪಮೃತ್ಯು ನಮ್ಮ ಹತ್ತಿರನೂ ಕೂಡ ಸುಳಿಯದೇ ರೀತಿಲಿ ಕಾಪಾಡು ಅಂತ ಬೇಡ್ಕೊಂಡು ಈ ಮಂತ್ರವನ್ನ ಹೇಳ್ಬೇಕಾಗುತ್ತೆ. ಇನ್ನು ಯಾವ ಸಮಯದಲ್ಲಿ ಈ ಮಂತ್ರವನ್ನ ಹೇಳ್ಬೇಕು ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳುವಂತದ್ದು ಬಹಳನೇ ಮುಖ್ಯ. ಅಂದ್ರೆ ಮೂರ್ ಗಂಟೆಯಿಂದ ಆರು ಗಂಟೆ ಒಳಗಡೆ ಸಮಯದಲ್ಲಿ ನೀವು ಹೇಳಿ ತುಂಬಾನೇ ಒಳ್ಳೇದು. ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಗೆ ಎದ್ದು ಈ ಮಂತ್ರವನ್ನ ಹೇಳೋದಿಕ್ಕೆ ಆಗಲ್ಲ ಅನ್ನೋರು ನೀವು ಯಾವ ಸಮಯದಲ್ಲಾದ್ರೂ ಬೇಕಾದ್ರೂ ಹೇಳಿ. ಆದ್ರೆ ಈ ಒಂದು ಮಂತ್ರವನ್ನ ಹೇಳ್ಬೇಕಾದ್ರೆ ನೀವು ಸ್ನಾನವನ್ನ ಮಾಡಿ ದೇವರಿಗೆ ಪೂಜೆಯನ್ನ ಸಲ್ಲಿಸಿ ಆ ನಂತರದಲ್ಲಿ ನಿಮ್ಗೆ ಬಿಡುವಿನ ಸಮಯದಲ್ಲೂ ಕೂಡ ಈ ಮಂತ್ರವನ್ನ ಹೇಳ್ಬೋದು. ಅಥವಾ ನಿಮ್ಮ ಮನೆಯ ಸದಸ್ಯರು ಯಾರಾದ್ರೂ ಸರಿ ಅನಾರೋಗ್ಯವನ್ನ ಹೊಂದಿದ್ರೆ ಅವರು ಈ ಮಂತ್ರವನ್ನ ಪಠಿಸಲು ಸಾಧ್ಯವಾಗಲ್ಲ ಅನ್ನೋರು ಅವರ ಪರವಾಗಿ ಈ ಮಂತ್ರವನ್ನ ನೀವೇ ಕೂಡ ಪಠನೆಯನ್ನ ಮಾಡ್ಬೋದು. ಈ ಮಂತ್ರದಿಂದ ಹೊರಬರುವಂತ ದಿವ್ಯ ಶಕ್ತಿಯು ನಿಮ್ಮ ಪ್ರೀತಿ ಪಾತ್ರರನ್ನ ತಲುಪಿ ಭಗವಂತನ ಅನುಗ್ರಹ ಅವರಿಗೂ ಕೂಡ ದೊರಕುವಂತೆ ಆಗುತ್ತದೆ ಸ್ನೇಹಿತರೆ. ಈ ಮಂತ್ರವನ್ನ ನಿತ್ಯವೂ ಕೂಡ ಪಠಿಸುವುದರಿಂದ ಏನೆಲ್ಲ ಫಲಗಳು ನಮ್ಗೆ ಸಿಗುತ್ತೆ ಅಂತ ನೋಡೋದಾದ್ರೆ, ಮಂತ್ರವನ್ನು ಪಠಿಸುವುದರಿಂದ ಹಠಾತ್ ಮರಣ ಅಂದ್ರೆ ನಾವು ಎಲ್ಲೋ ಹೋಗ್ತಿರ್ತೀವಿ, ಆವಾಗ ನಮ್ಗೆ ಸಾವು ನಮ್ಗೆ ಗೊತ್ತಿಲ್ಲದ ರೀತಿಯಲ್ಲಿ ಸಂಭವಿಸುವ ರೀತಿಯಲ್ಲಿ ಇರುತ್ತೆ. ಮತ್ತೆ ದುರದೃಷ್ಟ ಮತ್ತೆ ವಿಕೋಪಗಳು ನಮ್ಮ ಹತ್ತಿರನೂ ಕೂಡ ಸುಳಿಯೋದಿಲ್ಲ. ಭಗವಂತನ ಕೃಪೆ ಈ ಮಂತ್ರವನ್ನ ಜಪಿಸೋದ್ರಿಂದ ಸದಾ ನಮ್ಮನ್ನ ಶ್ರೀರಕ್ಷೆಯಂತೆ ಕಾಯುತ್ತಿರುತ್ತೆ ಸ್ನೇಹಿತರೆ. ಮಹಾಮೃತ್ಯುಂಜಯ ಮಂತ್ರ ಎಂಬುದು ಕೇವಲ ಮಂತ್ರ ಅಷ್ಟೇ ಅಲ್ಲ, ಅದು ಪೋಷಣೆ ಮತ್ತು ಪುನರುಜ್ಜೀವನಗೊಳಿಸುವ ಒಂದು ಸಂಜೀವಿನಿ ಅಂತಾನೆ ಹೇಳ್ಬೋದು. ಇದು ನಮಗೆ ಶಾಂತಿ, ಸಮೃದ್ಧಿ, ಆರೋಗ್ಯ, ಸಂಪತ್ತು ಮತ್ತು ಸಂತೋಷದ ದೀರ್ಘಾವಧಿಯೊಂದಿಗೆ ನಮಗೆ ಆಶೀರ್ವಾದವನ್ನ ಭಗವಂತ ಶಿವನೇ ನೀಡುತ್ತಾನೆ. ಒಳ್ಳೆಯ ಆಲೋಚನೆಗಳನ್ನ ಮತ್ತು ಸಕಾರಾತ್ಮಕ ಭಾವನೆಗಳನ್ನ ಉತ್ತೇಜಿಸುವ ಮೂಲಕ ನಮ್ಮನ್ನ ಗುಣಪಡಿಸುವ ಅಧಿಕಾರಗಳನ್ನ ಇದು ಹೊಂದಿದೆ ಅಂತಾನೆ ಹೇಳ್ಬೋದು. ಆದ್ರಿಂದ ಯಾವುದೇ ಒಂದು ಕಾಯಿಲೆ ವೇಗವಾಗಿ ಚೇತರಿಸಿಕೊಳ್ಳಲು, ಹಾಗೇನೆ ನಾವು ದೀರ್ಘಕಾಲವಾಗಿ ನಾವು ಜೀವನವನ್ನ ಸಾಗಿಸಲು ಪರಿಣಾಮಕಾರಿಯಾದ ಆಹಾರ ಮತ್ತು ಔಷಧಿಯಂತೆ ಈ ಮಹಾಮೃತ್ಯುಂಜಯ ಮಂತ್ರ ಕೆಲಸ ಮಾಡುತ್ತೆ. ಪ್ರತಿದಿನ ನೀವು ನಿಮ್ಮ ಉದ್ಯೋಗಗಳಿಗೆ ಅಥವಾ ವೃತ್ತಿ ನಿಮಿತ್ತ ಮನೆಯಿಂದ ಹೊರಡುವ ಮುನ್ನ, ಯಾವುದಾದರೂ ಶುಭ ಕಾರ್ಯಕ್ಕೆ ಅಥವಾ ಅಗತ್ಯ ಕೆಲಸಕ್ಕೆ ಮನೆಯಿಂದ ಹೊರಡುವ ಮುನ್ನ ಅಥವಾ ರಾತ್ರಿ ಮಲಗುವ ಮುನ್ನ, ಯಾವುದೇ ಔಷಧಿ ಸೇವಿಸುವ ಮುನ್ನ ಈ ಮಂತ್ರವನ್ನ ಕನಿಷ್ಠ ಒಂಬತ್ತು ಬಾರಿ ಪಠಿಸಬೇಕು. ಅಥವಾ ಹೊರಗಡೆ ವಾಹನಗಳನ್ನ ನೀವು ಓಡಿಸುವಂತ ಸಂದರ್ಭದಲ್ಲೂ ಕೂಡ ನೀವು ಪ್ರಯಾಣಕ್ಕೂ ಮುಂಚೆ ಈ ಮಂತ್ರವನ್ನ ಮೂರು ಬಾರಿ ಪಠಿಸುವಂತದ್ದು ತುಂಬಾನೇ ಒಳ್ಳೇದು. ದಿನದ ಇತರ ಯಾವುದೇ ಬಿಡು ಬಿಡುವಿನ ವೇಳೆಯಲ್ಲೂ ಸರಿ ನೀವು ನೂರ ಎಂಟು ಬಾರಿ ಪ್ರತಿದಿನ ಪಠಿಸುವ ಮೂಲಕ ಆರೋಗ್ಯ ಮತ್ತು ಸಂಪತ್ತು ವೃದ್ಧಿಯಾಗ್ತಾ ಹೋಗುತ್ತದೆ. ಸ್ನಾನದ ಬಳಿಕ ದೇಹಕ್ಕೆ ಹಚ್ಚಿಕೊಳ್ಳುವಂತಹ ವಿಭೂತಿ, ಭಸ್ಮ, ಪವಿತ್ರ ಬೂದಿ, ಚಂದನ ಅಥವಾ ಕುಂಕುಮ ಯಾವುದೇ ಯಾವುದೇ ರೀತಿಯ ವಿಭೂತಿಯನ್ನ ಹಚ್ಕೋಬೇಕಾದ್ರೂ ಸರಿ ಈ ಮಂತ್ರವನ್ನ ಹೇಳೋದು ತುಂಬಾನೇ ಶುಭದಾಯಕ ಸ್ನೇಹಿತರೆ. ಈ ರೀತಿಯಾಗಿ ಮಹಾಮೃತ್ಯುಂಜಯ ಮಂತ್ರವನ್ನ ನೀವು ಹೇಳ್ತಾ ಬನ್ನಿ, ಅಪಮೃತ್ಯು, ಅನಾರೋಗ್ಯ, ಸಂಕಷ್ಟಗಳು ನಿಮ್ಮ ಹತ್ತಿರನೂ ಕೂಡ ಸುಳಿಯೋದಿಲ್ಲ ಸ್ನೇಹಿತರೆ. ಅಷ್ಟೊಂದು ಶಕ್ತಿಶಾಲಿಯಾದಂತ ಮಹಾಮೃತ್ಯುಂಜಯ ಮಂತ್ರವಿದು. ಮನುಷ್ಯನಿಗೆ ಕಷ್ಟ ಬರುವುದು ಸಹಜ, ಅದನ್ನೆಲ್ಲದೂ ಕೂಡ ನಾವು ಮೆಟ್ಟಿ ನಿಂತು ಜೀವನವನ್ನ ಸಾಗಿಸ್ಬೇಕು. ಏನೇ ಕಷ್ಟಗಳು ಬಂದ್ರೂ ಕುಗ್ದಲೇ ರೀತಿ ನಾವು ಭಗವಂತನ ಪರೀಕ್ಷೆ ಇದು ಅಂತ ಹೇಳಿ ಪರಿಹಾರನೂ ಕೂಡ ನಾವೇ ಕಂಡ್ಕೋಬೇಕು. ಭಗವಂತ ನಮ್ಗೆ ಕಷ್ಟ ಕೊಟ್ಟಾದ್ಮೇಲೆ ಅದಕ್ಕೆ ಪರಿಹಾರನೂ ಕೂಡ ಕೊಟ್ಟಿರ್ತಾರೆ. ಅದನ್ನ ನಾವು ನಿಧಾನವಾಗಿ ಯೋಚನೆ ಮಾಡಿ ಹುಡುಕ್ದಾಗ್ಲೇ ಪ್ರತಿಯೊಂದಕ್ಕೂ ಕೂಡ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನೋಡಿದ್ರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. Thank you.